ರೋಬೋಟಿಕ್ ಸ್ಟೈನ್ ಸರ್ಜರಿಯೊಂದಿಗೆ ಬೆನ್ನು ಮೂಳೆಯ ಆರೈಕೆಯನ್ನು ಕ್ರಾಂತಿಗೊಳಿಸಲಾಗಿದೆ. ಭಾರತದಾದ್ಯಂತ ನೂರಾರು ಪ್ರಕರಣಗಳಲ್ಲಿ ಯಶಸ್ವಿಯಾಗಿ ಚಿಕಿತ್ಸೆ ನೀಡಲಾಗಿದೆ. ಮೊದಲ ಬಾರಿಗೆ ಗುಜರಾತ್ಗೆ ಸುಧಾರಿತ ರೋಬೋಟಿಕ್ ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸೆಯನ್ನು ತರಲಾಗಿದೆ. ಬೆಂಗಳೂರು, 20 ಆಗಸ್ಟ್-2024. ಬೆನ್ನುಮೂಳೆಯ ಸಮಸ್ಯೆಗಳಾದ ಹರ್ನಿಯೇಟೆಡ್ ಡಿಸ್ಕ್ಗಳು, ಸ್ಟೈನಲ್ ಸ್ಟೆನೋಸಿಸ್, ಸ್ಕೋಲಿಯೋಸಿಸ್ ಮತ್ತು ಡಿಜೆನೆರೇಟಿವ್ ಡಿಸ್ಕ್ ಕಾಯಿಲೆಗಳು ವ್ಯಕ್ತಿಯ ಜೀವನದ ಗುಣಮಟ್ಟದ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತವೆ. ಸಾಂಪ್ರದಾಯಿಕ ಚಿಕಿತ್ಸಾ ವಿಧಾನಗಳು ಸಾಮಾನ್ಯವಾಗಿ ತೆರೆದ ಶಸ್ತ್ರಚಿಕಿತ್ಸೆಯನ್ನು ಒಳಗೊಂಡಿರುತ್ತದೆ. ಇದು ಆಕ್ರಮಣಕಾರಿ ಮತ್ತು ವ್ಯಾಪಕವಾದ ಚೇತರಿಕೆಯ ಅವಧಿಗಳ ಅಗತ್ಯವಿರುತ್ತದೆ. ತೊಡಕುಗಳ ಹೆಚ್ಚಿನ ಅಪಾಯಗಳನ್ನು ಉಂಟುಮಾಡುತ್ತದೆ. ಇದಕ್ಕೆ ವಿರುದ್ಧವಾಗಿ, ರೋಬೋಟಿಕ್ ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸೆಯು ಹಲವಾರು ಪ್ರಯೋಜನಗಳೊಂದಿಗೆ ಕನಿಷ್ಠ ಆಕ್ರಮಣಕಾರಿ ಪರಿಹಾರವನ್ನು ನೀಡುತ್ತದೆ. ರೋಬೋಟಿಕ್ ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸೆಯು ಸಣ್ಣ ಛೇದನವನ್ನು ಒಳಗೊಂಡಿರುತ್ತದೆ. ಇದು ಕಡಿಮೆ ಅಂಗಾಂಶ ಹಾನಿ ಮತ್ತು ತ್ವರಿತ ಚಿಕಿತ್ಸೆಗೆ ಕಾರಣವಾಗುತ್ತದೆ. ರೋಬೋಟಿಕ್ ವ್ಯವಸ್ಥೆಗಳಿಂದ ಒದಗಿಸಲಾದ ವರ್ಧಿತ ನಿಖರತೆಯು ತೊಡಕುಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ ಮತ್ತು ಶಸ್ತ್ರಚಿಕಿತ್ಸಾ ಫಲಿತಾಂಶಗಳನ್ನು ಸುಧಾರಿಸುತ್ತದೆ. ಪರಿಣಾಮವಾಗಿ, ರೋಗಿಗಳಿಗೆ ಸಾಮಾನ್ಯವಾಗಿ ಕಡಿಮೆ ಆಸ್ಪತ್ರೆಯ ತಂಗುವಿಕೆ ಅಗತ್ಯವಿರುತ್ತದೆ. ಸಾಮಾನ್ಯ ಚಟುವಟಿಕೆಗಳಿಗೆ ವೇಗವಾಗಿ ಮರಳಲು ಅನುಕೂಲವಾಗುತ್ತದೆ. ಇತ್ತೀಚೆಗೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಣಿಪಾಲ್ ಆಸ್ಪತ್ರೆಗಳ ಅಧ್ಯಕ್ಷ ಮತ್ತು ಎಚ್ಒಡಿ ಸ್ಪೈನ್ ಸರ್ಜರಿ ಮತ್ತು ಕನ್ಸಲ್ಟೆಂಟ್ ರೋಬೋಟಿಕ್ ಸ್ಪೈನ್ ಸರ್ಜರಿ ಡಾ. ಎಸ್. ವಿದ್ಯಾಧರ ಅವರು ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸೆಯ ಈ ಪರಿವರ್ತಕ ವಿಧಾನದ ಕುರಿತು ತಮ್ಮ ಒಳನೋಟಗಳು ಮತ್ತು ಅನುಭವಗಳನ್ನು ಹಂಚಿಕೊಂಡರು. ಬೆನ್ನುಮೂಳೆಯ ಅಸ್ವಸ್ಥತೆಯ ರೋಗಿಗಳಿಗೆ ನಿಖರವಾದ ಮತ್ತು ಕನಿಷ್ಠ ಆಕ್ರಮಣಕಾರಿ ಚಿಕಿತ್ಸಾ ಆಯ್ಕೆಗಳನ್ನು ಒದಗಿಸುವಲ್ಲಿ ನಮ್ಮ ಸಂಸ್ಥೆಯು ಗಮನಾರ್ಹ ಪ್ರಗತಿಯನ್ನು ಹೊಂದಿದೆ. ಈ ತಂತ್ರಜ್ಞಾನವು ನಮ್ಮ ರೋಗಿಗಳಿಗೆ ಉತ್ತಮ ಫಲಿತಾಂಶಗಳನ್ನು ನೀಡುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಶಸ್ತ್ರಚಿಕಿತ್ಸಾ ವಿಧಾನಗಳ ನಿಖರತೆಯನ್ನು ಹೆಚ್ಚಿಸುವುದರ ಜೊತೆಗೆ ನಮ್ಮ ರೋಗಿಗಳ ಜೀವನದ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಸಮಯ ಮತ್ತು ಒಟ್ಟಾರೆ ರೋಗಿಯ ಫಲಿತಾಂಶಗಳನ್ನು ಸುಧಾರಿಸುವುದು. ಈ ನವೀನ ವಿಧಾನವು ಸಂಕೀರ್ಣವಾದ ಬೆನ್ನುಮೂಳೆಯ ಸಮಸ್ಯೆಗಳನ್ನು ಹೆಚ್ಚಿನ ನಿಖರತೆ ಮತ್ತು ಸುರಕ್ಷತೆಯೊಂದಿಗೆ ಪರಿಹರಿಸಲು ನಮಗೆ ಅನುಮತಿಸುತ್ತದೆ ಎಂದು ಹೇಳಿದರು.
And if you just like continue doing physiotherapy and everything, you can't avoid the surgery, but even the surgery is extremely helpful, and yeah, it helped me a lot.
But nothing to get scared of surgery?
Nothing to be scared of the surgery at all.
Hats off to you. Thank you so much. I think we'll just move to Rajesh.
Symptoms, I don't have any pain, nothing. But after looking that MRI, he identified. So I was surprised and shocked.
So he suggested to get some neck MRIs done immediately. I got it done. After looking that, so he explained. So this is where your problem is starting.
So when you kind of really thought it was a minor problem, and when he investigated and said you have to go for a surgery, So if you see there was something which you didn't anticipate.
Yeah. Right.
But suddenly surgery andaga, what was the feeling that went through you?
I was nervous. I was shocked.
Okay.
Because, see, I came for a back pain related issue and ending up for a surgery, right? So I was not comfortable at the beginning. But after getting the MRI reports, neck, everything, which he explained very clearly, and it is visible, saying that my disc is bulging towards the spine nerve, and slightly it is already started the damaging. Okay.
So what?
Very close to my heart. I think scoliosis is not very common, but if you sit in my OPD, it is a very common condition. You do see a lot of them, but the sad part in India is we don't see the milder ones. We see when they are gone beyond conservative method. To keep it simple, nobody has a straight spine. We all have crooked spine, and many of us have crooked mind too. So a spine which is bent up to 10 degree is normal. 10 to, this is for clear-cut guidelines, 10 to 25 degree, you just observe, you don't have to do anything. 25 to 45 degree, you do bracing 23 hours a day, a well-fitting Alkathene body molded Boston brace. Now,